ಹಿಂದೆ ಈಗ ಒಂದು ವರ್ಷ, ಒಂದೂವರೆ ವರ್ಷ, ಎರಡು ವರ್ಷದಲ್ಲಿ ಅರ್ಜಿ ಹಾಕಿದ್ರು ರೈತರುಗಳು. ಅದನ್ನ ನವೆಂಬರ್ ಒಂದಕ್ಕೆ ಅದನ್ನ ಒ ಟಿ ಪಿ ತಗೊಳಕ್ಕೆ ನಮಗೆ ಪರ್ಮಿಷನ್ ಕೊಡ್ತು ಗೌರ್ಮೆಂಟು. ನಾವು ಒ ಟಿ ಪಿ ತಗೊಂಡ್ವು. ಕೆಲವರು ಡೈರೆಕ್ಟು ಒ ಟಿ ಪಿ ಕೇಳಿದ್ಕೆ ಒ ಟಿ ಪಿಯ ಹೇಳಕ್ಕೆ ಹಿಂದೆ ಮುಂದೆ ನೋಡ್ಕೊಂಡ್ರು. ಇವತ್ತು ಆ ಏ ಒ ಟಿ ಪಿ ಹೇಳ್ದಂಥ ರೈತರುಗಳು ಭಾಳ ಕಷ್ಟ ಪ ಕಷ್ಟ ಬೀಳ್ತಾವ್ರೆ. ಯಾಕೆಂತಂದ್ರೆ ಅವರವೆಲ್ಲ ಒಂದು ಸ್ವಲ್ಪನ ಈ ಕ್ಯಾನ್ಸಲ್ಲು ಕ್ಯಾನ್ಸಲ್ ಏನೋ ಆಗಿಲ್ಲ. ಈಗ ಮುಂದೆ ನೆಕ್ಸ್ಟು ಅವ್ರಿಗೆ ಬರುತ್ತೆ, ಅವಾಗ ಮಾಡ್ಕೋಬೋದು. ಆಮೇಲೆ ಅದು ಹತ್ತನೇ ತಾರೀಕಿಗೆ ಕ್ಲೋಸ್ ಆಯಿತು ನಾವು ಒ ಟಿ ಪಿ ತಗೊಳೋದು. ತಿರ್ಗಾ ನೆಕ್ಸ್ಟ್ ನವೆಂಬರ್ ಒಂದರಿಂದನ ಆನ್ಲೈನಲ್ಲಿ ಅರ್ಜಿ ಓಪನ್ ಆಯ್ತು ಅರ್ಜಿ ತಗೊಳಕ್ಕೆ. ಸುಮಾರು ತುಮಕೂರು ಡಿಸ್ಟಿಕ್ಕು ಒಂದು ಇನ್ನೂರ ಮೂವತ್ತೈದು ಆಗಿವೆ ನಮ್ಮ ಕೆ ಎಲ್ ಕೆ ಕಂಪ್ನಿವು. ಈಗ ಒಂದು ಹದಿನೆಂಟು ಹಾಕಿ ಸರ್ ಈಗ ರೈತರಿಗೆ. ಇಲ್ಲಿ ಇಲ್ಲೊಂದೈತೆ, ಇಲ್ಲಿ ಆಗಲವಾಡಿ ಏನೋ ಗುಬ್ಬಿ ತಾಲೂಕು ಆಗಲವಾಡಿ ಹೋಬಳಿ ಕುರಿಹಳ್ಳಿ ಅಂತ ಹೇಳಿ ಈ ವಿಲೇಜು. ಇಲ್ಲಿ ಎರಡೈತೆ ಸರ್, ಇಲ್ಲೇ ಒಂದು ಮುನ್ನೂರು ಮೀಟ್ರಲ್ಲಿ ಒಂದು, ಇಲ್ಲೊಂದು ಎರಡವೆ. ಇವರು ಶಂಕರಪ್ಪ ಅಂತ, ಶಂಕರಯ್ಯ ಅಂತ ಫಾರ್ಮರ್ಸ್ ನೇಮು ಸರ್. ಎರಡು ಸಾವಿರ ಅಡಿ ತಕನೂ ಕೆಲಸ ಮಾಡ್ತೈತೆ ಸೋಲಾರು. ಆದರೆ ಗೌರ್ಮೆಂಟ್ ಅಪ್ರೂವಲ್ ಇರೋದು ಮೂರು ಎಚ್ ಪಿ ಇಂದನ ಹತ್ತು ಎಚ್ ಪಿ ತಕ ಐತೆ. ಮೂರು ಎಚ್ ಪಿಗೆ ನಲವತ್ನಾಲ್ಕೂವರೆ ಸಾವಿರ ರೂಪಾಯಿ ಕಟ್ಟಬೇಕಾಗುತ್ತೆ ರೈತರು, ಇಪ್ಪತ್ತು ಪರ್ಸೆಂಟ್ ಕಟ್ಟಬೇಕಾಗುತ್ತೆ. ಮೂರು ಎಚ್ ಪಿಗೆ, ಐದು ಎಚ್ ಪಿಗೆ, ಏಳುವರೆ ಎಚ್ ಪಿಗೆ ಇಪ್ಪತ್ತು ಪರ್ಸೆಂಟ್ ಮಾತ್ರಲೇ ಕಟ್ಟಬೇಕಾಗಿರೋದು ರೈತರುಗಳು. ಇನ್ನು ಎಂಬತ್ತು ಪರ್ಸೆಂಟ್ ಸರ್ಕಾರ ಕೊಡುತ್ತೆ, ಕೇಂದ್ರ ಸರ್ಕಾರ ಮತ್ತೆ ನಮ್ಮ ರಾಜ್ಯ ಸರ್ಕಾರ ಕೊಡುತ್ತೆ. ಇಪ್ಪತ್ತು ಪರ್ಸೆಂಟ್ ಮಾತ್ರನ ಫಸ್ಟೇ ಕಟ್ಟಬೇಕು, ಇಪ್ಪತ್ತು ಪರ್ಸೆಂಟ್ ಎಮ್ಮ ಏನು ರೈತರುಗಳು. ಹಾಂ, ಆಮೇಲೆ ಇನ್ನೂರೈವತ್ತು ಇನ್ನೂರು ಅಡಿ ಅನ್ನೋದು ಅವ್ರ ತಪ್ಪು ಕಲ್ಪನೆ. ಎರಡು ಸಾವಿರ ಅಡಿ ತಕಲು ಬಿಟ್ಕೋಬೋದು. ಆದ್ರೆ ನಮ್ಮ ಈಗ ನಮ್ಮ ಗೌರ್ಮೆಂಟ್ ಏನು ಇದು ಮಾಡೈತೆ, ಏಳು ಐದು ಏಳು ಆ ಏಳುವರೆ ಮೂರು ಎಚ್ ಪಿ, ಐದು ಎಚ್ ಪಿ, ಏಳುವರೆ ಎಚ್ ಪಿ, ಹತ್ತು ಎಚ್ ಪಿ. ಹತ್ತು ಎಚ್ ಪಿಗೆ ಒಂದು ಒಂದು ಏಳ್ನೂರೈವತ್ತು ಎಂಟುನೂರು ಅಡಿ ತಕಲು ಕೆಲಸ ಮಾಡ್ತವೆ. ನಾವು ನೋಡ್ಕೊಂಡು ಮಾಡ್ಕೊಂಡು ಬಿಟ್ಕೊಂಡ್ರೆ ಕೆಲಸ ಮಾಡ್ತವೆ. ನೋಡ್ರಿ, ಇದು ಶಂಕರಯ್ಯ ಅಂತನ, ಇದು ಇಪ್ಪತ್ತು ಲೆಂತ್ ಬಿಟ್ಟೈತೆ, ನಾನ್ನೂರು ಅಡಿ ಕೆಲಸ ಮಾಡ್ತಾ ಐತೆ. ನೀವು ಮೋಟ್ರು ಆನ್ ಮಾಡೋ ಒಂಚೂರು ತೋರಿಸ್ರಪ್ಪ.
ಆನ್ ಮಾಡಿ ಬಾಸ್ ಇದು ಮೋಟ್ರು. ಸರ್ ನಮಸ್ತೆ, Krishiya daari ಚಾನಲ್ಗೆ ನಿಮಗೆ ಸ್ವಾಗತ.
ಸರ್ ನಮಸ್ತೆ, ನಿಮಗೂ ಸ್ವಾಗತ ಸರ್.
ಸರ್, ಈ ಹಿಂದೆ ನಿಮ್ಮ ಒಂದು ಕಂಪನಿಯ ಒಂದು ವಿಡಿಯೋ ಮಾಡಿದ್ದೆ ನಾನು ಸೋಲಾರ್ ಬಗ್ಗೆ.
ಹಾಂ,
ಆದರೆ ಆ ಸೋಲಾರ್ ವಿಡಿಯೋದಲ್ಲಿ ನನಗೆ ರೈತರು ಸಿಗಲಿಲ್ಲ, ಆ ಟೈಮ್ನಲ್ಲಿ ನೀವು ನನಗೆ ಸಿಗಲಿಲ್ಲ.
ಓಕೆ
ನಾನೇ ಆ ಒಂದು ವಿಡಿಯೋನ ಮಾಡಿಕೊಂಡು ನನಗೆ ಅಲ್ಲಿ ರೈತರು ಕೊಟ್ಟಂಥ ಮಾಹಿತಿಯನ್ನು ಪಡ್ಕೊಂಡು ಒಂದು ವಿಡಿಯೋನ ಹಾಕಿದ್ದೆ. ಅದರಿಂದ ತುಂಬ ಜನ ನನಗೆ ರಿಪ್ಲೈ ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ಕಂಪ್ಲೀಟಾಗಿ ಮತ್ತು ಪೂರ್ಣವಾದಂಥ ವಿವರ ಕೊಡಿ, ಅದು ಹೇಗೆ ಹೇಗೆ ಕೆಲಸ ಮಾಡುತ್ತೆ, ಏನೇನೆಲ್ಲ ವರ್ಕ್ ಆಗುತ್ತೆ, ಇದಕ್ಕೆ ಏನೇನೆಲ್ಲ ಅಪ್ಲೈ ಮಾಡಲಿಕ್ಕೆ, ಇಲ್ಲ ಆನ್ಲೈನಲ್ಲಿ ಅಪ್ಲೈ ಮಾಡಲಿಕ್ಕೆ ಯಾವ ಒಂದು ಪ್ರೋಸೆಸ್ ಇದ್ರ ಬಗ್ಗೆ ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ. ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ಲಿಕ್ಕಾಗತ್ತಾ ನೀವು?
ಸರ್, ಕೊಡ್ತೀನಿ ಸರ್.
ಮೊದಲಿಗೆ ಈ ಒಂದು ಸೋಲಾರ್ ಬಗ್ಗೆ ಮಾಹಿತಿ ಕೊಡಿ ಸರ್ ನಮಗೆ.
ಸರ್, ನನ್ನ ನನ್ನ ಹೆಸರು RAMESH ಅಂತ. ನಾನು ಗುಬ್ಬಿ ತಾಲೂಕು, ತುಮಕೂರು ಡಿಸ್ಟಿಕ್, ಗುಬ್ಬಿ ತಾಲೂಕು, CHELURU ಹೋಬಳಿ, MADENAHALLI ಅವ್ರು. ನಾವು ನಾವು ಕೆ ಎಲ್ ಕೆ ವೆಂಚೂರಸ್ ಅಂತ ಕಂಪ್ನಿ ನಮ್ಮದು. ನಾನು ತುಮಕೂರು ಆಲ್ ಓವರ್ ತುಮಕೂರು ನೋಡ್ಕೊಂತ ಇದ್ದೀನಿ ನಾನು. ನಮ್ಮ ಮ್ಯಾನೇಜರು ಮಧು ಅಂತ, ಅವರು ಶಿವಮೊಗ್ಗ ಇರ್ತಾರೆ. ಟೋಟಲ್ ನಮ್ಮ ಕರ್ನಾಟಕ ಮಾಡ್ತಾ ಇರ್ತಾರೆ, ಅವರು ನೋಡ್ಕೊಂತ ಇರ್ತಾರೆ. ಅವ್ರ ಕಂಟ್ರೋಲಲ್ಲಿ ಕಂಟ್ರೋಲಲ್ಲಿ ನಾನು ತುಮಕೂರು ನೋಡ್ಕೊಂತ ಇದ್ದೀನಿ ಸರ್.
ಮತ್ತೆ ಈ ಸೋಲಾರ್ ಹಾಕೋದಿಕ್ಕೆ ಯಾವ ಒಂದು ಅರ್ಜಿಯನ್ನ ಸಲ್ಲಿಸಬೇಕು, ಹೇಗೆ ಸಲ್ಲಿಸಬೇಕು, ಅದ್ರ ಬಗ್ಗೆ ಮಾಹಿತಿ ಕೊಡಿ.
ಸರ್, ಹಿಂದೆ ಈಗ ಒಂದು ವರ್ಷ, ಒಂದೂವರೆ ವರ್ಷ, ಎರಡು ವರ್ಷದಲ್ಲಿ ಅರ್ಜಿ ಹಾಕಿದ್ರು ರೈತರುಗಳು. ಅದನ್ನ ನವೆಂಬರ್ ಒಂದಕ್ಕೆ ಅದನ್ನ ಒ ಟಿ ಪಿ ತಗೊಳಕ್ಕೆ ನಮಗೆ ಪರ್ಮಿಷನ್ ಕೊಡ್ತು ಗೌರ್ಮೆಂಟು. ನಾವು ಒ ಟಿ ಪಿ ತಗೊಂಡ್ವು. ಕೆಲವರು ಡೈರೆಕ್ಟು ಒ ಟಿ ಪಿ ಕೇಳಿದ್ಕೆ ಒ ಟಿ ಪಿಯ ಹೇಳಕ್ಕೆ ಹಿಂದೆ ಮುಂದೆ ನೋಡ್ಕೊಂಡ್ರು. ಇವತ್ತು ಆ ಏ ಒ ಟಿ ಪಿ ಹೇಳ್ದಂಥ ರೈತರುಗಳು ಭಾಳ ಕಷ್ಟ ಪ ಕಷ್ಟ ಬೀಳ್ತಾವ್ರೆ. ಏಕೆಂತಂದ್ರೆ ಅವರವೆಲ್ಲ ಒಂದು ಸ್ವಲ್ಪನ ಈ ಕ್ಯಾನ್ಸಲ್ಲು ಕ್ಯಾನ್ಸಲ್ ಏನೋ ಆಗಿಲ್ಲ. ಈಗ ಮುಂದೆ ನೆಕ್ಸ್ಟು ಅವ್ರಿಗೆ ಬರುತ್ತೆ, ಅವಾಗ ಮಾಡ್ಕೋಬೋದು. ಆಮೇಲೆ ಅದು ಹತ್ತನೇ ತಾರೀಕಿಗೆ ಕ್ಲೋಸ್ ಆಯಿತು ನಾವು ಒ ಟಿ ಪಿ ತಗೊಳೋದು. ತಿರ್ಗಾ ನೆಕ್ಸ್ಟ್ ನವೆಂಬರ್ ಒಂದರಿಂದನ ಆನ್ಲೈನಲ್ಲಿ ಅರ್ಜಿ ಓಪನ್ ಆಯ್ತು. ಅರ್ಜಿ ತಗೊಳಕ್ಕೆ ಸೌರಮಿತ್ರ ಆ್ಯಪಲ್ಲಿ ಓಪನ್ ಮಾಡ್ಕೊಂಡು ರೈತರುಗಳೆಲ್ಲ ಅರ್ಜಿ ಹಾಕ್ಕೋಬೋದಾಯಿತು. ನಾವು ಸಹನ ಡೈರೆಕ್ಟೇ ಪಾಣಿ, ಆಧಾರ್ ಕಾರ್ಡು, ಫೋನ್ ನಂಬರು ಎಲ್ಲ ತಗೊಂಡು ನಾವೇ ಡೈರೆಕ್ಟುನೇ ಹಾಕಿಕೊಟ್ವು ಆನ್ಲೈನಲ್ಲಿ. ಹಂಗಾಗಿ ರೈತರುಗಳಿಗೆಲ್ಲ ಅನುಕೂಲ ಆಯ್ತು. ಇದು ಇಪ್ಪತ್ತಾರು ಕನ ಇತ್ತು, ಏನು ಡಿಸೆಂಬರ್ ಇಪ್ಪತ್ತಾರು ಕನ ಅರ್ಜಿ ಹಾಕ ಅಂತದಿತ್ತು. ಮೂವತ್ತಕ್ಕೆ ಅಮೌಂಟ್ ಕಟ್ಟಕ್ಕೆ ಲಾಸ್ಟ್ ಆಯ್ತು. ಕಟ್ಟಿದ ಮೇಲೆ ಈಗ ಡಿಸೆಂಬರ್ ಮೂವತ್ತು ಮೂವತ್ತನೇ ತಾರೀಕಿನ ತನಕ ಕಟ್ಟಿದ ಮೇಲೆ ಈಗ ಎಲ್ಲನ ನಾವು ರೈತರುಗಳಿಗೆ ಹಾಕಿ ಕೊಡ್ತಾ ಇದ್ದೀವಿ ಸರ್. ಈಗ ಸ್ಟಾರ್ಟಿಂಗು ಬಂದವೆ, ಹಾಕಿ ಕೊಡ್ತಾ ಇದೀವಿ. ನಮ್ಮವೀಗ ಸುಮಾರು ತುಮಕೂರು ಡಿಸ್ಟಿಕ್ಕು ಒಂದು ಇನ್ನೂರ ಮೂವತ್ತೈದು ಆಗಿವೆ ನಮ್ಮ ಕೆ ಎಲ್ ಕೆ ಕಂಪ್ನಿವು. ಈಗ ಒಂದು ಹದಿನೆಂಟು ಹಾಕಿ ಕೊಟ್ಟಿದ್ದೀವಿ ಸರ್ ಈಗ ರೈತರಿಗೆ. ಇಲ್ಲಿ ಇಲ್ಲೊಂದೈತೆ, ಇಲ್ಲಿ ಆಗಲವಾಡಿ ಏನೋ ಗುಬ್ಬಿ ತಾಲೂಕು ಆಗಲವಾಡಿ ಹೋಬಳಿ ಕುರಿಹಳ್ಳಿ ಅಂತ ಹೇಳಿ ಈ ವಿಲೇಜು. ಇಲ್ಲಿ ಎರಡೈತೆ ಸರ್. ಇಲ್ಲೇ ಒಂದು ಮುನ್ನೂರು ಮೀಟ್ರಲ್ಲಿ ಒಂದು, ಇಲ್ಲೊಂದು, ಎರಡವೆ.
ಇವರು ಶಂಕರಪ್ಪ ಅಂತ, ಶಂಕರಯ್ಯ ಅಂತ ಫಾರ್ಮರ್ಸ್ ನೇಮು ಇಲ್ಲಿ ಹಾಕೊಟ್ಟಿದ್ದೀವಿ ಸರ್.
ಸರ್, ರೈತರು ಕೆಲವು ರೈತರಲ್ಲಿ ಏನು ಸಂದೇಹ ಇದೆ ಅಂದರೆ ನೂರು ನೂರೈವತ್ತುವರೆಗೂ ಮಾತ್ರ ಇದು ಸೋಲಾರ್ ಪಂಪ್ ನೀರು ಎತ್ತುತ್ತೆ, ಅದರಿಂದ ಕೆಳಗಡೆ ನೀರು ಎತ್ತೋದಿಲ್ಲ ಅನ್ನೋ ಒಂದು ಸಂದೇಹ ಇದೆ.
ಸರ್, ಅವ್ರದ್ದು ತಪ್ಪು ಕಲ್ಪನೆ ಅದು ಸರ್. ಎರಡು ಸಾವಿರ ಅಡಿ ತನಕನೂ ಕೆಲಸ ಮಾಡ್ತೈತೆ ಸೋಲಾರು. ಆದರೆ ಗೌರ್ಮೆಂಟ್ ಅಪ್ರೂವಲ್ ಇರೋದು ಮೂರು ಎಚ್ ಪಿ ಇಂದನ ಹತ್ತು ಎಚ್ ಪಿ ತಕ ಐತೆ. ಮೂರು ಎಚ್ ಪಿಗೆ ನಲ್ವತ್ನಾಲ್ಕೂವರೆ ಸಾವಿರ ರೂಪಾಯಿ ಕಟ್ಟಬೇಕಾಗುತ್ತೆ ರೈತರು, ಇಪ್ಪತ್ತು ಪರ್ಸೆಂಟ್ ಕಟ್ಟಬೇಕಾಗುತ್ತೆ. ಮೂರು ಎಚ್ ಪಿಗೆ, ಐದು ಎಚ್ ಪಿಗೆ, ಏಳುವರೆ ಎಚ್ ಪಿಗೆ ಇಪ್ಪತ್ತು ಪರ್ಸೆಂಟ್ ಮಾತ್ರಲೇ ಕಟ್ಟಬೇಕಾಗಿರೋದು ರೈತರುಗಳು. ಇನ್ನು ಎಂಬತ್ತು ಪರ್ಸೆಂಟ್ ಸರ್ಕಾರ ಕೊಡುತ್ತೆ, ಕೇಂದ್ರ ಸರ್ಕಾರ ಮತ್ತೆ ನಮ್ಮ ರಾಜ್ಯ ಸರ್ಕಾರ ಕೊಡುತ್ತೆ. ಇಪ್ಪತ್ತು ಪರ್ಸೆಂಟ್ ಮಾತ್ರನ ಫಸ್ಟೇ ಕಟ್ಟಬೇಕು. ಇಪ್ಪತ್ತು ಪರ್ಸೆಂಟ್ ಎಮ್ಮ ಏನು ರೈತರುಗಳು ಕಟ್ಟಿದ ಮೇಲೆ ಮೂರು ತಿಂಗಳು ನಾ ನಾಲ್ಕು ತಿಂಗಳು ಟೈಮ್ ಇರುತ್ತೆ, ಅದರೊಳಗೆ ಬಂದು ಯಾವುದೇ ಕಂಪ್ನಿಯರಾಗಲಿ ಹಾಕಿ ಕೊಡ್ತಾರೆ. ನಾವು ಒಂದು ಸ್ವಲ್ಪನ ಕೆಲಸನ ಜಲ್ ಸ್ಟಾರ್ಟ್ ಮಾಡಿದೀವಿ ನಮ್ಮ ಕಂಪ್ನಿಯವರು, ಹಾಕಿ ಕೊಡ್ತಾ ಇದೀವಿ ನಾವು. ನಮ್ಮ ಕೆಲಸ ಸ್ಟಾರ್ಟ್ ಆಗ್ಯಾವೆ, ಬತ್ತಾವೆ, ಆಗ್ತಾ ಇದೀವಿ. ಹಾಂ, ಆಮೇಲೆ ಈ ನೂರೈವತ್ತು ಇನ್ನೂರು ಅಡಿ ಅನ್ನೋದು ಅವ್ರ ತಪ್ಪು ಕಲ್ಪನೆ. ಎರಡು ಸಾವಿರ ಅಡಿ ತಕಲು ಬಿಟ್ಕೋಬೋದು. ಆದ್ರೆ ನಮ್ಮ ಈಗ ನಮ್ಮ ಗೌರ್ಮೆಂಟ್ ಏನು ಇದು ಮಾಡೈತೆ, ಏಳು ಐದು ಏಳು ಆ ಏಳುವರೆ ಮೂರು ಎಚ್ ಪಿ, ಐದು ಎಚ್ ಪಿ, ಏಳುವರೆ ಎಚ್ ಪಿ, ಹತ್ತು ಎಚ್ ಪಿ. ಹತ್ತು ಎಚ್ ಪಿಗೆ ಒಂದು ಒಂದು ಏಳ್ನೂರೈವತ್ತು ಎಂಟುನೂರು ಅಡಿ ತಕಲು ಕೆಲಸ ಮಾಡ್ತವೆ. ನಾವು ನೋಡ್ಕೊಂಡು ಮಾಡ್ಕೊಂಡು ಬಿಟ್ಕೊಂಡ್ರೆ ಕೆಲಸ ಮಾಡ್ತವೆ. ನೋಡ್ರಿ, ಇದು ಶಂಕರಯ್ಯ ಅಂತನ, ಇದು ಇಪ್ಪತ್ತು ಲೆಂತ್ ಬಿಟ್ಟೈತೆ, ನಾನ್ನೂರು ಅಡಿ ಕೆಲಸ ಮಾಡ್ತಾ ಐತೆ. ನೀವು ಮೋಟ್ರು ಆನ್ ಮಾಡೋ ಒಂಚೂರು ತೋರಿಸ್ರಪ್ಪ.
ಆನ್ ಮಾಡಿ ಬಾಸ್ ಇದು ಮೋಟ್ರು. ಸರ್, ಆನ್ ಮಾಡಿದ್ಮೇಲೆ ಎಷ್ಟು ಸೆಕೆಂಡ್ ತಗೊಳುತ್ತೆ ನೀರು ಈಚೆ ಬರಲಿಕ್ಕೆ?
ಸರ್, ಅದು ಆಳ ಮ್ಯಾಲೆ ನೀರಿದ್ರೆ ಬೇಗ ಬರ್ತವೆ, ಈ ಒಂದು ಮೂವತ್ತು ಸೆಕೆಂಡ್ ಅಷ್ಟೊತ್ತಿಗೆ ಬರ್ತವೆ.
ಹಾಂ ಹ್ಞೂ
ತೀರಾ ಆಳದಾಗಿದ್ರೆ ನೀರು ಒಂದು ಒಂದು ನಿಮಿಷ ಆಗುತ್ತೆ.
ಹ್ಞೂ ಹ್ಞೂ
ಒಟ್ಟಿನಲ್ಲಿ ಡೆತ್ ಯಾವ ಥರ ಇರುತ್ತೆ ಆ ಥರದ ಮೇಲೆ ನೀರು ಬರ್ತವೆ ಸರ್.
ಈ ಬೋರ್ವೆಲ್ಲು ಡೀಪ್ ಎಷ್ಟಿದೆ?
ಸರ್, ಇದು ಐನೂರು ಅಡಿ ಐತೆ.
ಹಾಂ,
ಇವರು ಇಪ್ಪತ್ತು ಲೆಂತ್ ಬಿಟ್ಟವ್ರೆ, ಇಷ್ಟು ಕೆಲಸ ಮಾಡ್ತಾಯಿದೆ ಸರ್.
ಇದು ಇನ್ನೂ ಎಷ್ಟು ಲೆಂತ್ವರೆಗೂ ಬಿಡ್ಬೋದು ಇದರಲ್ಲಿ?
ಸರ್, ಈ ಮೋಟ್ರ್ ಇದು ನೂರು ನೂರ ಇಪ್ಪತ್ತು ಮೀಟ್ರ್ ಎಡ್ಡಿದು.
ಹ್ಞೂ
ಇದಕ್ಕೆ ಇನ್ನೂನೇ ಒಂದು ಐನೂರೈವತ್ತು ಆರುನೂರು ಅಡಿ ತಕಲು ಬಿಟ್ಕೋಬೋದು ಸರ್.
ಆರುನೂರು ಅಡಿಯಿಂದ ನೀರು ಹತ್ತುತ್ತೆ ಇದು.
ಎತ್ತುತ್ತೆ ಎತ್ತುತ್ತೆ ಸರ್, ಎತ್ತುತ್ತೆ. ಈಗ ಐನೂರ ಐನೂರ ಇಪ್ಪತ್ತಡಿ ಬಿಟ್ಟಿರೋದು ಇಲ್ಲೇ ಒಂದು ತೋರಿಸ್ತೀನಿ ಸರ್, ಅದನ್ನು ನೋಡ್ಬಿಡಿ.
ಏಳ್ನೂರ ಐವತ್ತು. ಹಾಂ ಹಾಂ,
ಐನೂರ ಇಪ್ಪತ್ತಡಿ ಬಿಟ್ಟವ್ರೆ, ಅದ್ರಾಗೂ ಹಿಂಗೆ ಬರ್ತಾವೆ ನೀರು, ತೋರಿಸ್ತೀವಿ ಅದನ್ನು.
ಅಂದರೆ ಇದು ಏಳ್ನೂರ ಐವತ್ತು ಅಡಿವರೆಗೂ ಎತ್ಬೋದಾ?
ಕೆಲಸ ಮಾಡಿ ಸರ್, ಮಾಡುತ್ತೆ, ಹಾಂ ಮಾಡ್ತೀವಿ. ನಾನು ಕಂಡಂಗೆ ನಾನು ಈಗಾಗಲೇ ಹದಿನೆಂಟು ಹಾಕಿರೋದು, ಮಾಡ್ತಾ ಇತ್ತು ಸರ್, ಕೆಲಸಗಳು ಮಾಡ್ತಾವೆ. ಇಲ್ಲಿ ನಮ್ಮ ತುಮಕೂರು ಡಿಸ್ಟಿಕ್ಕು ಗುಬ್ಬಿ ತಾಲೂಕಿನಲ್ಲಿ ಯಾವನೇ ಇನ್ನೂರು ಮುನ್ನೂರು ಅಡಿ ಮುನ್ನೂರು ಅಡಿ ಒಳಗೆ ನೀರು ಬರಲ್ಲ. ಆಲ್ಮೋಸ್ಟ್ ಆಲು ನೈ ಒಂದು ಟ್ವೆಂಟಿ ಪರ್ಸೆಂಟ್ ಬರ್ಬೋದು, ಇನ್ನು ಏಯ್ಟಿ ಪರ್ಸೆಂಟು ಎಂಬತ್ತು ಪರ್ಸೆಂಟ್ ನೀರು ಇನ್ನು ಮುನ್ನೂರು ಅಡಿ ಒಳಗೆ ಬರಲ್ಲ
ಸರ್. ಎಷ್ಟು ಪೆನಲ್ ಹಾಕಿದ್ದೀರಾ ಇಲ್ಲಿ?
ಸರ್. ಇಲ್ಲಿ ಹದಿಮೂರು ಪ್ಯಾನಲ್ ಹಾಕಿದ್ದೀವಿ. ಏಳುವರೆ ಎಚ್ ಪಿಗೆ ಹದಿಮೂರು ಬರ್ತವೆ, ಹತ್ತು ಎಚ್ ಪಿಗೆ ಹದಿನೆಂಟು ಬರ್ತವೆ, ಐದು ಎಚ್ ಪಿಗೆ ಒಂಬ ಒಂಬತ್ತು ಬರ್ತವೆ, ಮೂರು ಎಚ್ ಪಿಗೆ ಆರು ಬರ್ತವೆ ಸರ್.
ಸರ್, ಬೇಸಿಗೆನಲ್ಲಿ ಏನೋ ನೀರು ಚೆನ್ನಾಗಿ ಬರುತ್ತೆ, ಮಳೆಗಾಲದಲ್ಲಿ ನಮಗೆ ಬೋರ್ನಲ್ಲಿ ನೀರು ಬೇಕಿಲ್ಲ, ಆ ಟೈಮ್ನಲ್ಲಿ ಏನು ಮಾಡ್ಬೇಕು ಸರ್?
ಸರ್ ಇದು ಬೇಸಿಗೆ ಆಗಲಿ ಮಳೆಗಾಲ ಆಗಲಿ ತೀರಾ ಮೋಡ ಇದ್ದರೆ ಒಂದು ಫಾರ್ಟಿ ಪರ್ಸೆಂಟ್ ತರ್ಟಿ ಪರ್ಸೆಂಟ್ ಕಡಿಮೆ ಆಗ್ಬೋದು, ನೀರಂತೂ ಬರ್ದಂಗಿರಲ್ಲ. ಆಮೇಲೆ ಇದು ಏಳುವರೆ ಎಚ್ ಪಿಗೆ ಏಳುವರೆ ಎಚ್ ಪಿಗೆ ಅಂದರೆ ಐದು ಕಾಲಿಂದ ಐದೂವರೆ ಕಿಲೋ ವ್ಯಾಟು ಕರೆಂಟ್ ಆದ್ರೂ ಸಾಕು. ಆದರೆ ಇದು ಉತ್ಪತ್ತಿ ಮಾಡ್ತಾ ಇರೋದು ಆರು ಮುಕ್ಕಾಲು ಏಳು ಕಿಲೋ ವ್ಯಾಟು ಕರೆಂಟ್ ಉತ್ಪತ್ತಿ ಮಾಡ್ತಾ ಇದೆ ಸರ್. ಅವಾಗ ಮೋಡ ಒಂದು ಸ್ವಲ್ಪ ಡೌನ್ ಆದ್ರೂ ಆ ಇದನ್ನ ಎತ್ಕೊಡಕ್ಕೆ ಎತ್ಕೊಡಕ್ಕೆ ಅಂತಲೇ ಒಂದು ಒಂದು ಕಾಲು ಒಂದೂವರೆ ಕಿಲೋ ವ್ಯಾಟು ಜಾಸ್ತಿದೆ ಕಂಪ್ನಿ ಸಜೆಷನ್ ಮಾಡಿ ಸರ್ ಹಾಕಿದ್ದು.
ಮಳೆಗಾಲದಲ್ಲಿ ನಾವು ಮೋಟ್ರ್ ಆಫ್ ಮಾಡಿದ್ರೆ ಏನು ಸಮಸ್ಯೆ ಆಗೋದಿಲ್ವಾ?
ಇಲ್ಲ ಇಲ್ಲ ಇಲ್ಲ, ಮಳೆಗಾಲದಲ್ಲಿ ಈಗ ಇವ್ರಿಗೆ ಬೇಕಿಲ್ದಾಗ ಯಾವಾಗ ಬೇಕಾದ್ರೂ ಆಫ್ ಮಾಡ್ಕೋಬಹುದು. ಅದೇ ಥರ ಮಳೆಗಾಲದಾಗ್ಲೂ ಹ್ಮ್ ಏನು ತೊಂದ್ರೆ ಇಲ್ಲ
ಪೆನಲ್ಗೆ ಮತ್ತೆ ಮೋಟ್ರಿಗೆ ಗ್ಯಾರಂಟಿ ವಾರಂಟಿ ಬಗ್ಗೆ ಹೇಳಿ ಸರ್.
ಸರ್. ಬೋರ್ವೆಲ್ಗೆ ಮೋಟ್ರು ಕೇಬಲ್ಲು ಇದಕ್ಕೆಲ್ಲವ ಐದು ವರ್ಷ ವಾರಂಟಿ ಐತೆ. ಈ ಪ್ಯಾನಲ್ಗೆ ಸೋಲಾರ್ ಸಿಸ್ಟಮ್ ಇಪ್ಪತ್ತೈದು ವರ್ಷ ವಾರಂಟಿ ಐತೆ ಸರ್.
ಅಂದರೆ ಐದು ವರ್ಷ ಮೋಟ್ರ್ ಏನೇ ಪ್ರಾಬ್ಲಮ್ ಆದರೂ ನಿಮ್ಮ ಕಡೆಯಿಂದನೇ,
ಆ ಏನೇ ಪ್ರಾಬ್ಲಮ್ ಆದರೂ ನಮ್ಮದೇ ಸರ್, ಕಂಪ್ನಿ ಅವ್ರದ್ದೇ ಅದು ಇದಿರುತ್ತೆ. ಪೀಸ್ ಟು ಪೀಸ್ ಚೇಂಜ್ ಮಾಡಿಕೊಡ್ತಾರೆ ಸರ್.
ಯಾವುದೇ ರೈತರು ತಮ್ಮ ಜೋಬಿನಿಂದ ಹಣ ಕೊಡೋ ಸಮಸ್ಯೆ ಇರೋದಿಲ್ಲ.
ಏನಿಲ್ಲ ಏನಿಲ್ಲ ಏನಿಲ್ಲ
ಮತ್ತೆ ಅರ್ಜಿ ಹಾಕಿದ ಎಷ್ಟು ದಿನಕ್ಕೆ ನೀವು ಇದು ಮೋಟ್ರ್ ಹಾಕಿ ಸರ್?
ಸರ್. ಅರ್ಜಿ ಹಾಕಿದ ಅದು ನಮ್ಮ ಗೌರ್ಮೆಂಟು ಮತ್ತು ಕಂಪ್ನಿ ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ನಡೀತೈತೆ ಅದು. ಈಗ ಇನ್ನೂ ಯಾವ ಕಂಪ್ನಿಯವ್ರೇ ಇನ್ನೂ ಒಂದು ಸ್ವಲ್ಪ ಆಗ್ತಾ ಇಲ್ಲ. ಕೆಲವೊಂದು ಡಿ ಡಿ ತೆಗ್ದಿದ್ದವು, ಹಿಂದೆ ಡಿ ಡಿ ತೆಗ್ದಿದ್ದವು ಕೆಲಸ ನಡೀತಾವೆ. ಆದರೆ ಅದೇನು ಗೊತ್ತಿಲ್ಲ, ನನ್ನ ನನಗೂ ಅಷ್ಟೊಂದು ಮಾಹಿತಿ ಗೊತ್ತಿಲ್ಲ. ನಮ್ಮ ಕಂಪ್ನಿದು ನಡೀತಾ ಐತೆ ಸರ್. ಸರ್ ಇದು ಒಂಬತ್ತು ಅಲ್ಲ ಹದಿಮೂರು ಪ್ಯಾನಲ್ ಬರ್ತವೆ ನೋಡ್ರಿ. ಇದು ಸಿಡಿಲು ನಿರೋಧಕ ಅಂತ, ಈ ಪೈಪು ಸಿಡ್ಲು ಸಿಡಿಲು ನಿರೋಧಕ ಅಂತ. ಇದನ್ನು ಎಲ್ಲ ಈ ಥರ ರೆಡಿ ಮಾಡಿ ಕೊಡ್ತೀವಿ ಸರ್.
ಈ ಬೇಸ್ಮೆಂಟ್ ಎಲ್ಲ ಮತ್ತೆ ಫಿಟ್ಟಿಂಗ್ಸ್ ಎಲ್ಲ ನಿಮ್ಮ ಕಡೆಯಿಂದನೇ ಆಗುತ್ತಲ್ಲ?
ಸರ್ ರೈತರು ಮಾಡ್ಕೊಂಡವ್ರು ಸರ್, ಅವ್ರು ಇದಕ್ಕೆ ತಕ್ಕನಂಗೆ ರೈತರು ಮಾಡ್ಕೊಂಡವ್ರು ನೋಡ್ರಿ. ಆ ಡಬ್ಬ ಒಳಗಾಗಿ ತಂದು ರೆಡಿ ಮಾಡ್ಕೊಂಡವ್ರೆ. ನಾವೇನು ಡಬ್ಬ ಪಬ್ಬ ಏನು ಕೊಡಲ್ಲ, ಅವ್ರು ಐಡಿಯಾ ಮಾಡಿ ನಾನೇ ಫಸ್ಟ್ ನೋಡ್ತಾ ಇರೋದು.
ಓಕೆ
ನಾನು ಡಬ್ಬ ಇವ್ರು ಫಿಕ್ಸ್ ಮಾಡಿರೋದ.
ಓಕೆ
ಇಲ್ಲೊಂದ್ ಸ್ವಲ್ಪ ನಾ ಹೊರಗಡೆ ಜಾಗ ಇರೋದ್ರಿಂದವ ಅವರ ಏನೋ ಒಂದು ಆತ್ಮವಿಶ್ವಾಸಕ್ಕೆ ಅವ್ರು ರೆಡಿ ಮಾಡ್ಕೊಂಡವ್ರು ಸರ್.
ಹ್ಞೂ
ಹಾ ಡಬ್ಬ ಎಲ್ಲ
ನೀವು ಈ ಫಿಟ್ಟಿಂಗ್ ಮತ್ತು ಪೆನಲ್ಲು ಮೋಟ್ರ್ ಮಾತ್ರ ನೀವು ಸೆಟಪ್ ಮಾಡಿಕೊಡ್ತೀರಾ?
ಹಾ ಹಾ ಇದು ಎಲ್ಲ ಪೂರ್ತಿ ಸೆಟಪ್ ಮಾಡ್ಕೊಡ್ತೀವಿ ಸರ್.
ಬೇರೆ ಇನ್ನು ಎಕ್ಸ್ಟ್ರಾ ಈ ಥರ ಡಬ್ಬ ಎಲ್ಲ ಅವರೇ ಬೇಕಂದರೆ ಕೊಬೋದು.
ಹಾ ನಾನು ಹೊಸ್ದಾಗಿ ಇವತ್ತು ನೋಡ್ತಾ ಇದ್ದೀನಿ ಸರ್, ಅವರೇ ಎಲ್ಲ ರೆಡಿ ಮಾಡ್ಕೊಂಡವ್ರೆ.
ಹಾಂ ಹಾಂ ಹಾಂ
ಹಾ, ರೈತರೇ. ಹಾ, ಇವರು ನಮ್ಮ ಕಂಪ್ನಿಯಲ್ಲಿ ಅರ್ಜಿ ಹಾಕಿದ್ರು. ಇವರು ಆಗಲವಾಡಿ ಹೋಬಳಿ ಕುರೇಹಳ್ಳಿ ಗ್ರಾಮದ ಶಂಕರಯ್ಯ ಅಂತ ರೈತರು. ಇವರು ಏನೋ ಡಿಸೆಂಬರು ಇಪ್ಪತ್ತನೇ ತಾರೀಕು ಅರ್ಜಿ ಹಾಕಿದ್ರು, ಇಪ್ಪತ್ತ ಐದನೇ ತಾರೀಕು ದುಡ್ಡು ಕಟ್ಟಿದ್ರು. ಹೌದಾ? ಈಗ ಇವತ್ತ ಫೆಬ್ರವರಿ ಇವತ್ತ ಎಂಟಲ್ವ ಸರ್ ತಾರೀಕು, ಇವತ್ತು ಎಂಟು ತಾರೀಕು ಆಲ್ರೆಡಿ ಈಗಾಗಲೇ ಎಂಟು ದಿವಸ ಆಗೈತೆ.
ಹೌದು.
ನಾವು ಅಲ್ಲೇ ರೆಡಿ ಮಾಡಿಕೊಟ್ಟು ನೀರು ಹೊಡಿತಾವ್ರಿ
ಸಹ ನಾವು ಭಾಳ ನೀರಿಗಾಗಿ ನೊಂದು ಬಿಟ್ಟಿದ್ದು. ನಾವು ಕರೆಂಟ್ ನಿಂತ್ಕೊಂಡು ನಮಗೆ ಟಿ ಸಿ ಇಕ್ತಿರ್ಲಿಲ್ಲ, ನಮಗೆ ಮಾಡ್ತಿರ್ಲಿಲ್ಲ, ನೀರಿಲ್ದಲೆ ನಾವು ಅಯ್ಯೋ ಅಂತಿದ್ದು. ಈಗ ನಮಗೆ ಇದನ್ನ ಹಾಕಿ ಮೇಲೆ ಬಹಳ ಸಂತೋಷ ಆಯ್ತು ಸರ್. ಒಳ್ಳೆ ನೀರು ಬರ್ತಾ ಐತಿ. ಐನೂರು ಅಡಿ ತಕಲು ಬಿಡ್ಬೋದು, ನಾವು ನಾನ್ನೂರು ಅಡಿ ಬಿಟ್ಟಿದ್ವಿ ಸರ್.
ರೈತರಿಗೆ ಏನು ಹೇಳ್ತೀರಾ, ಇದನ್ನ ಹಾಕ್ಸ್ಕೊಬೋದು ಅಂತೀರಾ ಹೇಗೆ?
ಸರ್ ಇದನ್ನ ಹಾಕ್ಸ್ಕೊಳೋದು ಬಹಳ ಅನುಕೂಲ ಸರ್, ಬಹಳ ಅನುಕೂಲ ಆಗುತ್ತೆ. ಇದು ನಮಗೆ ಯಾವಾಗ ಬೇಕಾದ್ರೂ ಬಂದು ಬಿಸಿಲಿದ್ದಾಗ ನಾವು ನೀರು ಬಿಟ್ಕೋಬಹುದು, ಮಳೆಗಾಲದಾಗೂ ಬರುತ್ತೆ ಅಂತ ಹೇಳ್ತಾವ್ರಿ. ನಮಗೆ ಬಹಳ ಸಕ್ಸಸ್ ಆಯ್ತು ಸರ್.
ಸರ್. ಏಳು ಗಂಟೆ ಸ್ಟಾರ್ಟ್ ಆಗೈತೆ ಇದು, ಏಳು ಗಂಟೆ ಸ್ಟಾರ್ಟ್ ಆಗೈತೆ. ಏಳು ಮುಕ್ಕಾಲು ಎಂಟು ಗಂಟೆ ತನಕ ಒಂದು ಫಿಫ್ಟಿ ಪರ್ಸೆಂಟ್ ನೀರು ಬರ್ತವೆ. ಎಂಟು ಗಂಟೆ ರೈಸ್ ಆದ್ದು ಇನ್ನು ಐದುವರೆಗೆ ಕಡಿಮೆ ಆಗಕ್ಕೆ ಸ್ಟಾರ್ಟ್ ಆಗ್ತವೆ. ಆರು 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 ಕಾಲಿಗೆ ಆಫ್ ಆಗುತ್ತೆ. ಇನ್ನೊಂದು ಹತ್ತೆರಡು ದಿನ ಕಳೆದ್ರೆ ಆರೂವರೆ ಏಳು ಗಂಟೆ ತನಕಲೂ ಓಡ್ಬೋದು ಅಂತ ನನ್ನ ನಿರೀಕ್ಷೆ ಐತೆ ಸರ್. ಹಾಂ, ಏಳು ಗಂಟೆ ಆರೂವರೆಗೆ ಸ್ಟಾರ್ಟ್ ಆಗುತ್ತೆ, ಸಾಯಂಕಾಲ ಏಳು ಗಂಟೆ ತನಕಲೂ ಓಡ್ಬೋದು ಆ ಆರೂವರೆ ತನಕ ಅಂತ ನನ್ನ ನಿರೀಕ್ಷೆ ಐತೆ
ಈ ಸೋಲಾರ್ ಹಾಕೋದಿಕ್ಕೆ ರೈತರಿಗೆ ಮಿನಿಮಮ್ ಇಂತ ಇಂತಿಷ್ಟು ಜಮೀನು ಅಥವಾ ಇಂತಿಷ್ಟು ಹಿಡುವಳಿ ಭೂಮಿ ಇರಬೇಕು ಅಂತ ಏನಾದರೂ ಕಂಡೀಷನ್ಸ್ ಇದೆಯಾ?
ಸರ್. ಆನ್ಲೈನಾಗ ಹಾಕಕ್ಕೆ ಹೋದ್ರೆ ಒಂದು ಎಕರೆ ಮೇಲೆ ಇದ್ರೆ ಅಲ್ಲಿ ಆನ್ಲೈನಲ್ಲಿ ತಾಂತೈತೆ. ಇಲ್ಲಿ ನಾವು ಒಂದು ಅರ್ಧ ಮುಕ್ಕಾಲು ಎಕರೆ ಇದ್ರೂ ನಾವು ಡೈರೆಕ್ಟ್ ಅರ್ಜಿ ತಗೊಂಡು ನಾವು ಮಾಡಿಸ್ಕೊಡ್ತಾ ಇದ್ವು, ಮಾಡಿಸ್ಕೊಟ್ಟಿದೀವಿ ಸರ್. ಹಾಂ, ಇದು ಮೂರು ಎಚ್ ಪಿಗೆ ನಲ್ವತ್ನಾಲ್ಕು ಸಾವಿರ ಕಟ್ಟಬೇಕಾಗುತ್ತೆ, ನಲ್ವತ್ನಾಲ್ಕೂವರೆ. ಐದು ಎಚ್ ಪಿಗೆ ಐವತ್ತೆಂಟು ಸಾವಿರದ ಐನೂರ ಒಂಬತ್ತು ರೂಪಾಯಿ ಕಟ್ಟಬೇಕಾಗುತ್ತೆ. ಏಳುವರೆ ಎಚ್ ಪಿಗೆ ಎಂಬತ್ತೊಂದು ಸಾವಿರದ ಎಂಟುನೂರ ಹದಿನೇಳು ರೂಪಾಯಿ ಕಟ್ಟಬೇಕಾಗುತ್ತೆ. ಹತ್ತು ಎಚ್ ಪಿಗೆ ಹತ್ತು ಎಚ್ ಪಿಗೆ ಯಾವುದೇ ಯೂಟ್ಯೂಬಲ್ಲಾಗಲಿ ಯಾವುದೇ ಇದರಲ್ಲಾಗಲಿ ಯಾರಿಗೂ ರೈತರಿಗೆ ಮಾಹಿತಿ ಕೊಟ್ಟಿಲ್ಲ. ಹತ್ತು ಎಚ್ ಪಿಗೆ ನಲ್ವತ್ತು ಪರ್ಸೆಂಟ್ ಕಟ್ಟೋದು ರೈತರುಗಳು. ಇನ್ನು ಏಳುವರೆ ಎಚ್ ಪಿ, ಐದು ಎಚ್ ಪಿ, ಮೂರು ಎಚ್ ಪಿ ಮಾತ್ರ ಇಪ್ಪತ್ತು ಪರ್ಸೆಂಟ್ ಕಟ್ತಾ ಇರೋದು. ಈ ಹತ್ತು ಎಚ್ ಪಿ ಮಾತ್ರ ನಲ್ವತ್ತು ಪರ್ಸೆಂಟ್ ಕಟ್ತಾ ಇರೋದು.
ಅಂದರೆ ಹತ್ತು ಎಚ್ ಪಿಗೆ
ಎಂಬತ್ತು ಎಂಬತ್ತೆರಡು ಸಾವಿರ ರೂಪಾಯಿ ಆಗುತ್ತೆ ಸರ್. ನೂರು ರೂಪಾಯಿ ಕಡಿಮೆ ಎಂಬತ್ತೊಂದು ಸಾವಿರದ ಒಂಬೈನೂರು ರೂಪಾಯಿ ಆಗುತ್ತೆ ಹತ್ತು ಎಚ್ ಪಿಗೆ.
ಹತ್ತು ಎಚ್ ಪಿಗೆ. ಹಾಂ ಹಾಂ
ಒಂದು ಲಕ್ಷದ ಎಂಬತ್ತೊಂದು ಸಾವಿರದ ಒಂಬೈನೂರು ರೂಪಾಯಿ ಆಗುತ್ತೆ.
ಹಾಂ ಅಂದರೆ ಫಾರ್ಟಿ ಪರ್ಸೆಂಟ್ ಅಷ್ಟೇ ಸಬ್ಸಿಡಿ ಸಿಗೋದು.
ಹಾ, ಫಾರ್ಟಿ ಪರ್ಸೆಂಟ್ ಸರ್. ನನಗೂ ಗೊತ್ತಿರಲಿಲ್ಲ ಸರ್, ನಾನು ಸ್ಟಾರ್ಟಿಂಗ್ ಇದಾದ ನನಗೂ ಗೊತ್ತಿರಲಿಲ್ಲ.
ಹ್ಞೂ
ಕ್ರೆಡಲ್ ಆಫೀಸ್ಗೆ, ನಾಗರಬಾವಿ ಆಫೀಸ್ಗೆ ನಮ್ಮ ಫ್ರೆಂಡ್ ಒಬ್ಬ ಹುಡುಗನ್ ಕಳಿಸಿ ಅಲ್ಲಿ ನಾನು ಕ್ಲಿಯರ್ ಮಾಡ್ಕೊಂಡಿದ್ದು. ನಲ್ವತ್ತು ಪರ್ಸೆಂಟ್ ಕಟ್ಟಬೇಕು ಹತ್ತು ಎಚ್ ಪಿಗೆ.
ಹತ್ತು ಎಚ್ ಪಿಗೆ ಮಾತ್ರ ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ, ಅಂದರೆ ಸಬ್ಸಿಡಿ ಇರುತ್ತೆ ರೈತರಿಗೆ.
ಹಾ, ರೈತರ ವತಿ ರೈತರು ಕಟ್ಟಬೇಕಾದ್ರೆ ನಲ್ವತ್ತು ಪರ್ಸೆಂಟ್ ಹತ್ತು ಎಚ್ ಪಿಗೆ.
ಹಾಂ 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 ಇನ್ನು ಮಿಕ್ಕಂತೆ ಎಲ್ಲದಕ್ಕೂ ಟ್ವೆಂಟಿ ಪರ್ಸೆಂಟ್ ಪೇ ಮಾಡಬೇಕಾಗತ್ತೆ.
ಹಾ ಹಾ ಟ್ವೆಂಟಿ ಪರ್ಸೆಂಟ್ ರೈತರ ವತಿ ಟ್ವೆಂಟಿ ಪರ್ಸೆಂಟು, ಇನ್ನ ಏಯ್ಟಿ ಪರ್ಸೆಂಟು ರಾಜ್ಯ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರ ಕಟ್ಟುತ್ತೆ.
ಅಂದರೆ ಟ್ವೆಂಟಿ ಪರ್ಸೆಂಟ್ ಪೇ ಮಾಡಿದ್ರೆ, ಅದೇ ಟ್ವೆಂಟಿ ಪರ್ಸೆಂಟ್ ರೈತರು ಪೇ ಮಾಡಿದ್ರೆ ಏಯ್ಟಿ ಪರ್ಸೆಂಟ್ ಸರ್ಕಾರದವರು, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದಿಂದ ಸಬ್ಸಿಡಿ ಸಿಗುತ್ತೆ.
ಹೌದೌದೌದು.
ಟೆನ್ ಎಚ್ ಪಿಗೆ ಫಾರ್ಟಿ ಪರ್ಸೆಂಟ್ ರೈತರು ಕಟ್ತಾರೆ, ಸಿಕ್ಸ್ಟಿ ಪರ್ಸೆಂಟು ರಾಜ್ಯ ಮತ್ತು ಸರ್ಕಾರದಿಂದ ಸಬ್ಸಿಡಿ ಸಿಗುತ್ತೆ ಅಂತ ಹೇಳ್ತಾ ಇದ್ದೀರಾ.
ಹಾ ಹೌದೌದೌದು ಹೌದೌದೌದೌದು.
ಓಕೆ ಓಕೆ
ಹಾ ಮತ್ತೆ ಫಸ್ಟು ರೈತರುಗಳು ಅವ್ರ ರೈತರು ಕಟ್ಟ ಅಂತ ಅಮೌಂಟ ಕಂಪ್ನಿ ಕಟ್ಟಬೇಕು ಸರ್. ಕಂಪ್ನಿಗೆ ನಮ್ಮ ಕಂಪ್ನಿಗೆಲ್ಲ ಕ್ರೆಡಲ್ ಆಫೀಸ್ಗೆ, K R E D L ಏನು Karnataka renewable energy development limited ಅಂತ ಹೇಳಿ ಅವ್ರಿಗೆ ಕಟ್ಟಬೇಕು ಸರ್. ಯಾರೋ ರೈತರುಗಳು ಕಟ್ಟಿದ ಮೇಲೆ ನಾವು ಬಂದು ಹಾಕೊಡ್ತೀವಿ
ಸರ್. ಕೆಲವೊಂದು ಕಡೆ ಮಧ್ಯವರ್ತಿಗಳು ನಾವು ಹಾಕಿಸ್ತೀವಿ ದುಡ್ಡು ಕೊಡಿ ಅಂತೆಲ್ಲ ಅಂತ, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಸರ್. ಖಂಡಿತ ಯಾವುದೇ ರೈತರುಗಳು ಮಧ್ಯವರ್ತಿಗಳು ಯಾರನ್ನ ಬಂದು ನಾನು ಹಾಕ್ಸ್ಕೊಡ್ತೀನಿ, ನಾನು ಹಂಗ ಅದು ಇದು ಅಂತ ಹೇಳಿರಿ, ಯಾವುದೇ ಕಾರಣಕ್ಕೂ ನೀವು ದುಡ್ಡು ಕೊಡಬೇಡಿ. ಏನು ಏನೋ ಪಿ ಎಂ ಕುಸುಂಬಿ ಯೋಜನೆಯಲ್ಲಿ ಬಿಟ್ಟೈತೆ ಯಾಪು, ಈಗ ಯಾವುದು ಓಪನ್ ಆಗಿಲ್ಲ, ಓಪನ್ ಆಗ್ತಾ ಇಲ್ಲ, ಜೂನ್ ಒಂದಕ್ಕೆ ಓಪನ್ ಆಗುತ್ತೆ ಅಂತ ಹೇಳ್ತಾವ್ರೆ. ಅದು ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ಮಾಹಿತಿ ಇಲ್ಲ. ಒಟ್ಟಿನಲ್ಲಿ ಓಪನ್ ಆಗು ಓಪನ್ ಆಗುತ್ತೆ, ತಿರ್ಗಾನ ತಿರ್ಗಾ ಮಾ ಸರ್ಕಾರ ಬಿಡುತ್ತೆ, ಅವಾಗ ಕಟ್ಕೋಬೋದು. ಇಲ್ಲ ನಮ್ಮ ನಂಬರ್ ತಗೊಂಡು, ನನ್ನ number eight nine seven one nine six double zero seven zero, ಇನ್ನೂ ಒಂದ್ಸತಿ ಹೇಳ್ತೀನಿ, eight nine seven one nine six double zero seven zero. ನಮ್ಮ ತುಮಕೂರು ಡಿಸ್ಟಿಕ್ನವರು ಯಾರು ಬೇಕಾದ್ರೂ ನನಗೆ ಕಾಲ್ ಮಾಡಿ ಏನು ಮಾಹಿತಿ ಬೇಕು ಕೇಳಿ. ಅಕಸ್ಮಾತು ನಾನು ಯಾವುದೋ ಒಂದು ಕೆಲಸದಲ್ಲಿ ಇದ್ದಾಗ ಅಕಸ್ಮಾತು ಫೋನು ರಿಸೀವ್ ಮಾಡ್ದಲ್ಲೇ ಇದ್ದರೆ ಬೇಜಾರು ಮಾಡ್ಕೋಬೇಡಿ. ಇಲ್ಲ ಒಂದು ಅರ್ಧ ಗಂಟೆ ಬಿಟ್ಕೊಂಡು ನಾನೇ ಮಾಡ್ತೀನಿ, ಅಥವಾ ನಾನು ಮಾಡಲಿಲ್ಲ ಅಂದರೆ ತಿರ್ಗಾ ಮಾಡಿ ನಾನು ಆನ್ಸರ್ ಕೊಡ್ತೀನಿ.
ಸೊ ಇಷ್ಟೊತ್ತು ನಮಗೆ ಮಾಹಿತಿ ನೀಡಿದ ನಿಮಗೆ ಧನ್ಯವಾದಗಳು. ಬೇರೆ ಏನೇನಾದ್ರು ರೈತರಿಗೆ ನೀವು ಸಲಹೆಗಳನ್ನು ಕೊಡೋದಾದ್ರೆ ಕೊಡಿ ಸರ್.
ಬೇರೆ ಏನಿಲ್ಲ ಸರ್, ರೈತರುಗಳು ಇದೊಂದು ಸದುಪಯೋಗ ರೈತರಿಗೆ ಮಾಡಿಸ್ಕೊಳ್ಳಿ. ಇದು ಸೋಲರು ಏ ಅಲ್ಲಿ ತೆಳ್ಳಲ್ಲ ಇಲ್ಲಿ ತೆಳ್ಳಲ್ಲ, ಅರ್ಧ ಕಿಲೋಮೀಟ್ರ್ ಹೋಗಲ್ಲ, ಡ್ರಿಪ್ಗೆ ಹೋಗಲ್ಲ ಅಂತಾರೆ. ಅದ್ಯಾವುದೇ ಮಾಹಿತಿ ಸುಳ್ಳು. ಏನೋ ಸೋಲಾರಿಂದಲೂ ಕರೆಂಟು ಕೆ ಇ ಬಿಗೂ ಬರ್ತೈತೆ, ಕೆ ಇ ಬಿಯಿಂದನೂ ನಮ್ಮ ರೈತರುಗಳಿಗೆ ಬರ್ತೈತೆ, ಅದು ಕರೆಂಟ್ ಸೋಲಾರ್ದಯ. ಆ ಥರ ಏನು ತಿಳ್ಕೊಬೇಡಿ. ಕರೆಂಟ್ಗೆ ಕರೆಂಟು ಅಷ್ಟೇ, ಇದಕ್ಕೂ ಪವರ್ ಐತೆ. ಹೋತಾ ಇದು ನೀವು ಡ್ರಿಪ್ಗೆ ಜೆಟ್ಗೆ ನೀವೇನು ಕರ ಹಾಕಿ ಕರೆಂಟ್ನಂತೆಯೇ ಕೆಲಸ ಮಾಡುತ್ತೆ ಸರ್.
ನೋಡಿ ಸರ್, ನಾವಿಲ್ಲಿ ಅಡಿಕೆ ಗಿಡದ ಇಲ್ಲಿಗೆ ಬಿಡ್ತಾ ಇದ್ದೀವಿ.
ಹ್ಞೂ
ನಮ್ಗೆ ಒತ್ತಿ ಕಮ್ಮಿ ಒಂದ್ ಸಾವಿರ ಗಿಡಕ್ಕೆ ನೀರು ಒಳ್ಳೆ ಪ್ರೆಷರ್ ಹೊಡಿತಾ ಐತಿ.
ಹಾಂ
ಒಂದು ಅರ್ಧ ಕಿಲೋಮೀಟರ್ ನೀರು ಬಿಡ್ತಾ ಇದ್ದೀನಿ ಸರ್ ನಾನು ಅಡಿಕೆ ಗಿಡಕ್ಕೆ.
ಸರ್, ಒಂದು ಕಿಲೋಮೀಟ್ರು ಒಂದೂವರೆ ಕಿಲೋಮೀಟ್ರು ಬೇಕಾದ್ರೆ ಹಾಕೊಳ್ಳಿ ಸರ್, ತೆಳ್ಳುತ್ತೆ, ಏನು ತೊಂದರೆ ಇಲ್ಲ, ಕೆಲಸ ಮಾಡ್ತೈತೆ. ಹ್ಞೂ.
ನಾವು ಗುಬ್ಬಿ ತಾಲೂಕು ಆಗಲವಾಡಿ, ಆಗಲವಾಡಿ ಪಕ್ಕ ಕುರೇಹಳ್ಳಿ ಅಂತ. ಕುರೇಹಳ್ಳಿಯಿಂದ ನಮಗೆ ಇದು ಸೋಲಾರ್ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಆದರೆ ಆಗಲವಾಡಿ ಕಲ್ಲೇಶಪ್ಪರು, ಏ ಪಾಪ ನೀನು ಇದೊಂದು ಜೋಡಿ ಕೇಳಪ್ಪ, ನಿನ್ಗೆ ಅನುಕೂಲ ಆಗುತ್ತೆ, ನೀರು ತಂದಿದ್ದೀಯಾ, ಇದು ಮಾಡಿದ್ಯಾ, ಇದು ಅನುಕೂಲ ಆಗುತ್ತೆ ಹಾಕ್ತೀಯಾ ಅಂತ ಹೇಳಿ ಆಗಲವಾಡಿ ಕಲ್ಲೇಶಪ್ಪರು ನಮಗೆ ಇದು ಭೇಟಿ ಮಾಡಿ ಕೊಟ್ಟರು. ಅದರಿಂದ ನಾವು ಈಗ ಹಾಕ್ಸಿರೋದ್ರಿಂದ ಭಾಳ ಚೆನ್ನಾಗಿ ನೀರು ಬರ್ತಾ ಐತೆ ಸರ್. ನಮಗೆ ಒಳ್ಳೆ ಖುಷಿ ಆಗ್ತಾ ಐತೆ ಸರ್, ಒಳ್ಳೆ ನೀರು ಬರ್ತಾ ಐತೆ. ನಾನು ಹೆಚ್ಚು ಕಮ್ಮಿ ಈ ನೀರು ಬೆಳಗ್ಗೆ ಏಳು ಗಂಟೆಗೆ ಸ್ಟಾರ್ಟ್ ಮಾಡ್ತೀನಿ, ಸಾಯಂಕಾಲ ಐದೂವರೆ ತನಕ ಓಡುತ್ತೆ ಸರ್. ಐದೂವರೆ ಆದಮೇಲೆ ಕಮ್ಮಿ ಆಗುತ್ತೆ, ಕಮ್ಮಿ ಆದಮೇಲೆ ಆಫ್ ಮಾಡ್ತೀನಿ ಸರ್. ಬಿಸಿಲು ಕಮ್ಮಿ ಆಗೋದ್ರಿಂದ ಒಂದು ಕಮ್ಮಿ ಆಗುತ್ತೆ ಸರ್. ಅದರಿಂದ ಐದುವರೆಗೆ ಆಫ್ ಮಾಡ್ತಾ ಇದ್ದೀನಿ ಸರ್.
ಈಗ ಅಲ್ಲಿ ಹೋಗ್ತೀವಿ ಈಗ. ಎಲ್ಲಿಗೆ ಹೇಳು?
ಎಲ್ಲಿಗೆ?
ಊರು ಊರು
ಹಾಂ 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 ಹಾಂ
ಊರಿಗೆ ಹೋಗ್ತಾವೀಗ
ಊರ್ ತಕ ಹೋಗ್ತಾ ಇರೋದು ಈಗ.
ಒಂದು ಕಿಲೋಮೀಟರ್ ಆಗುತ್ತೆ ಸರ್, ಊರ್ ತಕ್ಕ ಹೋಗ್ತಾವಿದೆ.
ಒಂದ್ ಕಿಲೋಮೀಟರ್ ಅಲ್ಲ,
ಹೌದಾ?
ಹ್ಞೂ ಹಾಂ
ಎರಡ್ ಕಿಲೋಮೀಟರ್ ಹೋಗ್ತಾ ಇರೋದು.
ಹಾಂ ಹಾಂ ಹಾಂ.
ಸರ್, ಇದು ಇಲ್ಲಿಂದವ ಹೇಳಪ್ಪ ನಿನಗೆ ಎಷ್ಟು ಎಷ್ಟು ಎಷ್ಟು
ಇಲ್ಲಿಂದ ಸರ್ ಎರಡ್ ಕಿಲೋಮೀಟರ್ ಹೋಗ್ತಿದೆ, ಎರಡ್ ಕಿಲೋಮೀಟರ್ ಹೋಗ್ತಿದೆ ಸರ್ ಈಗ.
ಹ್ಞೂ ಎರಡು ಕಿಲೋಮೀಟರ್ ಹೋಗಿ ಅಲ್ಲಿ ಡ್ರಿಪ್ ಹೋಗ್ತಾ ಐತೆ ಸರ್. ಒಂದು ಒಂದು ಸಾವಿರ ಗಿಡಕ್ಕೆ ಡ್ರಿಪ್ ಹೋಗ್ತಾ ಐತೆ.
ಹಾ, ಡ್ರಿಪ್ಪಿಗೆ ಹೋಗ್ತಾ ಇದೆ, ಡ್ರಿಪ್ಪಿಗೆ ಹೋಗ್ತಿದೆ.
ಅಲ್ಲಿವರೆಗೂ ಪೈಪ್ಲೈನ್ ಮಾಡಿದ್ದೀರಾ ನೀವು?
ಹಾ ಮಾಡೈತೆ, ಮೊನ್ನೆ ಎಲ್ಲ ಮಾಡೈತೆ ಸರ್.
ಹಾ, ಪೈಪ್ ಲೈನ್ ಇದೆ.
ನೀರು ಚೆನ್ನಾಗಿ ಬರ್ತಾ ಇದೆ ಕಣ್ರೆ.
Fine sir.
ನೀರು ಒಳ್ಳೆ ನೀರು ಬರ್ತೈತೆ ಸರ್.
ಹ್ಮ್
ಹಾಂ
ಸಾಯಂಕಾಲ ತನಕ ಇದೇ ನೀರು ಬರುತ್ತೆ ಸರ್.
ನೀರು ಮಾತ್ರ ಸಾಯಂಕಾಲ ತನಕಲೂ ಇದೇ ನೀರು ಬರ್ತಾ ಐತೆ ಸರ್.
ಹಾಂ
ಬೆಳಗ್ಗೆ ಏಳು ಗಂಟೆಗೆ ಸ್ಟಾರ್ಟ್ ಮಾಡ್ತೀವಿ, ಇನ್ನು ಐದೂವರೆ ತನಕ ಇದೇ ನೀರು ಬರುತ್ತೆ ಸರ್.
ಹಾಂ. ಹ್ಞೂ ಹ್ಞೂ ಹ್ಞೂ.
ಸರ್, ನಮ್ಮ ಮೋಟ್ರುಗಳು ನಾವು ಕೊಡೋ ಮೋಟ್ರು ಡಿ ಸಿ ಮೋಟ್ರ್ ನಾವು ಕೊಡೋದು ಕರೆಂಟ್ಗೆ ಕರೆಂಟ್ ಕಲೆಕ್ಷನ್ ಕೊಟ್ಟರೆ ಓಡಲ್ಲ ಸರ್. ಕರೆಂಟ್ ಕಲೆಕ್ಷನ್ ಕೊಟ್ಟರೆ ಓಡಲ್ಲ. ಇದು ಡಿ ಸಿ ಮೋಟ್ರ್ ಇದು, ಅದರಿಂದ ಕರೆಂಟಿಗೆ ಕಲೆಕ್ಷನ್ ಕೊಟ್ಟರೆ ಓಡಲ್ಲ. ಹಾಂ ಹಾಂ ರೈತರುಗಳು ಹಾಕ್ಸ್ಕೊಂಡರು ಕರೆಂಟ್ಗೆ ಪರೆಂಟ್ಗೆ ಕೊಡೋಕೆ ಏನಾನ ಇದು ಮಾಡೋಕ್ಕೆ ಹೋಗ್ಬೇಡಿ.
ಓನ್ಲಿ.
ಯಾಕೆಂದ್ರೆ ಇದಕ್ಕೆ ಐದು ವರ್ಷ ಗ್ಯಾರಂಟಿ ಇರುತ್ತೆ, ಇಪ್ಪತ್ತೈದು ವರ್ಷ ಪ್ಯಾನಲ್ ಇರುತ್ತೆ. ಏನಾರನ ಹೆಚ್ಚು ಕಮ್ಮಿ ಆದ್ರೆ ಜ ಅವಾಗ ರೈತರು ಜವಾಬ್ದಾರಿ ಆಗಲ್ಲ, ಏನೋ ಕಂಪ್ನಿಯವ್ರ ಜವಾಬ್ದಾರಿ ಆಗಿರಲ್ಲ. ಯಾವುದೇ ಕಾರಣಕ್ಕೂ ಕರೆಂಟಿ ಪರೆಂಟ್ ಇದು ಮಾಡಕ್ ಹೋಗ್ಬೇಡಿ. ಯಾಕೆಂದ್ರೆ ಗೌರ್ಮೆಂಟು ನಿಮ್ಗೆ ಒಳ್ಳೇದಾಗ್ಲಿ, ನೈಟ್ ಹೊತ್ತು ಹಗಲು ಏನೋ ರಾತ್ರಿ ಹೊತ್ತು ಕರ ಏನೋ ಕರೆಂಟ್ ಏನೋ ಮೋಟ್ರ್ ಹಾಕೋದ್ ಬೇಡ, ಹಗಲತ್ತೆ ಓಡಿಸ್ಕೊಳ್ಳಿ ಅಂತ ಹೇಳಿ ರೈತರು ಏನೋ ಗೌರ್ಮೆಂಟ್ ಮಾಡಿರೋದು ರೈತರಿಗೋಸ್ಕರನ. ಆದ್ರಿಂದನ ಇದನ್ನ ರೈತರು ಹಗಲೊತ್ತು ಕ್ಲೀನಾಗಿ ಉಪಯೋಗಿಸ್ಕೊಳ್ಳಿ ಅಷ್ಟೇ ನಾವು ಹೇಳ್ತಾ ಇರೋದು.